ನಾವು ಉದ್ಯೋಗ ಕೊಡ್ತಿದ್ದದ್ದು, ಖರ್ಚು ಮಾಡ್ತಾ ಇದ್ದದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ, ಪರಿಶಿಷ್ಟ ಜಾತಿಯವರಿಗೆ 12%, ಪರಿಶಿಷ್ಟ ವರ್ಗದವರಿಗೆ 3%, 15% ಖರ್ಚು ಮಾಡ್ತಾ ಇದ್ರು. ಆದರೆ ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡ್ತಾ ಇರಲಿಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಬೇಕು ಅಂತೇಳಿ ಕಾನೂನು ಮಾಡೋದು ನಾವು. They should appreciate it. Man like Narayanaswamy should appreciate. ಮಾಡಿರ್ಲಿಲ್ಲ. ನಮ್ ಜನ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ನಮ್ ಜನ ಯಾರ ಅವಕಾಶಗಳಿಂದ ವಂಚಿತರಾಗಿದ್ದಾರಲ್ಲ ಈ ಸಮಾಜದಲ್ಲಿ, ಅವರೆಲ್ಲರೂ ಕೂಡ ನನ್ನ ಜನ. ನಾನು ವಂಚಿತರಾಗಿರೋನು, ನಾವು ಓದ್ಕೊಂಡಿರ್ಬಹುದು, ಬೇರೆ ವಿಚಾರ. ಸಮಾಜದಲ್ಲಿ ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದಾರೆ, ಅವರೆಲ್ಲ ಜನರು ಕೂಡ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥದ್ದು. ಆ ಜನರಿಗೆ ಶಕ್ತಿ ತುಂಬಬೇಕು, ಆ ಜನರಿಗೆ ಸಾಮಾಜಿಕ ಆರ್ಥಿಕ ಶಕ್ತಿ ತುಂಬಬೇಕು. ಅಂಬೇಡ್ಕರ್ ಅವರು ಅದನ್ನೇ ಹೇಳಿದ್ದು, ಬರೀ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದ್ರು ಸಾಲದು, ಆ ರಾಜಕೀಯ ಪ್ರಜಾಪ್ರಭುತ್ವ ಸಾಮಾಜಿಕ ಆರ್ಥಿಕ ತಳಹದಿಯ ಮೇಲೆ ನಿಂತಾಗ ಮಾತ್ರ ಅದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ, ಇಲ್ಲದವರೇ ಅದು ಧ್ವಂಸ ಮಾಡಿಬಿಡ್ತಾರೆ ಅಂತ ಎಚ್ಚರಿಕೆ ಮಾತುಗಳನ್ನು ಕೂಡ ಯಾರು ಈ ದೇಶಕ್ಕೆ ಸಂವಿಧಾನ ಕೊಟ್ಟರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಮಾತುಗಳನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇದನ್ನು ಮಾಡಿರೋದು ಮಿಸ್ಟರ್ narayanaswamy. ಅವ್ರಿಗೆ ಶಕ್ತಿ ಕೊಡಬೇಕು, ನೀವು ಕೊಡಿ, ನಾವು ಸ್ವಾಗತ ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೆ ಹೇಳೋಣ, ನಡೀರಿ ಹೋಗೋಣ ಜೊತೆಯಲ್ಲಿ. ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಿಗೆ ಹೇಳೋಣ, ನಡ್ರಿ ಹೋಗೋಣ. ನಾವು ಮಾಡೋದು 2013, 10 ವರ್ಷ ಆಯ್ತು. ಒಟ್ಟು 2008ರಿಂದ 13ರವರೆಗೆ ಖರ್ಚಾಗಿದ್ದಂತ ಹಣ 22,000 ಕೋಟಿ. SCP TSP ನಲ್ಲಿ ಖರ್ಚಾಗಿದ್ದಂತ ಹಣ 22,000 ಕೋಟಿ. ಈ ಕಾನೂನು ಮಾಡಿದ ಮೇಲೆ ನಾನು ಅಧಿಕಾರ ಬಿಡುವಾಗ, ಕೊನೆ ಬಜೆಟ್ ಮಂಡಿಸುವಾಗ 88,000. Understand this.